ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನೋ ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಉಮ್ಮಳವಾಡದ ದಾನಲಿಂಗೇಶ್ವರ ಮಹಾಪ್ರಭುಗಳ ಚರಿತೆಯ ಮುಂದುವರಿದ ಭಾಗವನ್ನು ನಾವು ನೋಡೋಣ. ಬೋರ್ಗಾಂವದೊಳಗೆ ದಾನಲಿಂಗ ಪ್ರಭುಗಳು ವಾಸವಾಗಿ ಮದುವೆನೂ ಕೂಡ ಆಗಿತ್ತು. ಹೆಂಡತಿಗೆ ಏನು ಬಂಗಾರದ ಮೇಲೆ ವ್ಯಾಮೋಹ ಆಗಿತ್ತು, ಅದರ ಸಂಬಂಧ ತವರು ಮನೆಗೆ ಹೋಗಿದ್ದಳು. ಅದಕ್ಕೆ ದಾನಲಿಂಗ ಪ್ರಭುಗಳು ಏನು ಮಾಡಿದರು, ಬೆಂಡಿನ ಆಭರಣಗಳನ್ನು ಅವರ ಮನೆಗೆ ಕಳಿಸಿ ಅವು ಬಂಗಾರದ ಆಭರಣಗಳನ್ನಾಗಿ ಮಾಡಿ ಆ ತಾಯಿಯನ್ನು ಮತ್ತೆ ಮನೆಗೆ ಕರೆಸ್ಕೊಂಡಿದ್ರು. ಈ ಲೀಲೆಯನ್ನು ಹಿಂದಿನ ಭಾಗದೊಳಗೆ ನೋಡಿದ್ವಿ. ತದನಂತರದಲ್ಲಿ ಬೋರ್ಗಾಂವದೊಳಗೆ ಯುಗಾದಿ ಹಬ್ಬಕ್ಕೆ ಶ್ರೀಶೈಲಕ್ಕೆ ಹೋಗಬೇಕು ಅಂಥೇಳಿ ಪಾಟೀಲ್ರು ಅಂತ ಹೇಳಿದ್ರು ಒಬ್ಬರು. ಪಾಟೀಲ್ರ ಮನೆತನ ಬೋರ್ಗಾಂವದೊಳಗೆ. ಆ ಪಾಟೀಲ್ರು ಸಿದ್ಧರಾದರು. ಎಲ್ಲ ತಮ್ಮ ಸಹಚರನೆಲ್ಲ ಕರ್ಕೊಂಡು ನಡ್ರಿಪ್ಪ ಮತ್ತು ಯುಗಾದಿಗೆ ಶ್ರೀಶೈಲಕ್ಕೆ ಹೋಗಿ ಬರೋಣ ಅಂಥೇಳಿ. ಶ್ರೀಶೈಲಕ್ಕೆ ಹೋಗಿ ಬರೋಣ, ಪಾದಯಾತ್ರೆ ಹೋಗೋಣ ಅಂಥೇಳಿ ತೀರ್ಮಾನ ಕೈಗೊಂಡಾಗ, ಆಯ್ತು ರೀ ಎಲ್ಲರೂ ಹೋಗೋಣ್ರಿ ಸಾವ್ಕಾರ ಹೋಗೋಣ್ರಿ ಅಂಥೇಳಿ ಅವ್ರ ಸಹಚರರೆಲ್ಲ ಅಂದರು. ಆವಾಗ ಈ ಬೋರ್ಗಾಂವದೊಳಗಿದ್ದಂತಹ ದಾನಲಿಂಗ ಪ್ರಭುಗಳು ಅವರು ಕೂಡ ಏನು ಮಾಡಿದರು, ಅವರ ಇಬ್ಬರು ಶಿಷ್ಯಂದ್ರಿದ್ರು, ಅವ್ರನ್ನ ಕರ್ಕೊಂಡ ನಡ್ರಿಲೆ ಮತ್ತು ಪಾಟೀಲ್ರು ಹೊಂಟಾರ ಹೆಂಗಿದ್ರು ಅವ್ರ ಜೋಡಿ ನಾವು ಹೋಗೋಣ ಅಂಥೇಳಿ ತೀರ್ಮಾನ ತಗೊಂಡ್ರು. ಆಯ್ತು ರೀ ಅಪ್ಪಾರ ಹೋಗುನ್ ತೋರಿ, ಮತ್ತು ಪಾಟೀಲ್ರು ಅವರು ಎಲ್ಲ ಅವ್ರದ್ದು ಒಂದು ಗುಂಪಾಗೈತಿ, ಅವ್ರ ಗುಂಪಿನ್ಯಾಗ ನಾವು ಅಷ್ಟು ಹೋಗುನು, ಎಲ್ಲರೂ ಕೂಡಿ ಪಾದಯಾತ್ರೆ ಮಾಡ್ಕೊಂತ ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನ ಮಾಡ್ಕೊಂಡು ಬರೋಣ್ರಿ ಅಂಥೇಳಿ ಅವರು ಒಪ್ಪಿಗೆ ಕೊಟ್ಟರು.
ಆದ್ರೆ ಈ ವಿಚಾರ ನೋಡ್ರಿ, ದಾನಲಿಂಗಂದು ಅದಾಗ ತಾನೇ ಮದುವೆ ಆಗಿತ್ತು, ಹೆಂಡತಿ ಮನ್ಯಾಗದಾಳ, ಇವ್ ಪಾದಯಾತ್ರೆ ಹೋಗೋದು ನಾಗಶರ್ಮ ದಂಪತಿಗಳು ಅಂದ್ರೆ ಇವರ ತಂದೆ ತಾಯಿಗಳಿಗೆ ಅದು ಇಷ್ಟ ಇರಲಿಲ್ಲ. ಆ ನಾಗಶರ್ಮ ದಂಪತಿಗಳಂದ್ರು, ದಾನಲಿಂಗ ನೀನು ಶ್ರೀಶೈಲಕ್ಕೆ ಹೋಗಬೇಡ, ಹೆಂಡತಿ ತವ್ರ ಮನೆಗೆ ಹೋಗಿದ್ದಳು ಭಾಳ ದಿವಸ ತಕ, ಈಗ ತಾನ ಬಂದಾಳ, ಮತ್ತು ಆಕಿನ ನೀ ಇಲ್ಲಿ ಮನ್ಯಾಗ ಬಿಟ್ಟು ತಿಂಗಳಾನಗಟ್ಲೆ ಹೋಗೋದು ಮತ್ತು ಕಾಲದಾರಿ ನಡ್ಕೊಂತ ಹೋಗ್ಬೇಕಾಕೈತಿ ತಿಂಗಳಾನಗಟ್ಲೆ, ಅದು ನೀ ಹೋಗಾಕ ಹೋಗ್ಬೇಡ, ಮತ್ತು ಆಕಿಗೆ ಇಲ್ಲಿ ಇರುಸು ಮುರುಸು ಆಕೈತಿ ಅಂಥೇಳಿ ಅವ್ರು ತಿಳಿಸಿ ಹೇಳ್ರು. ದಾನಲಿಂಗ ಹಠ ಹಿಡ್ದ, ಏ ನಾ ಹೋಗಾವ ಅಂದ್ರೆ ಹೋಗಾವ ಅಪ್ಪಾಜಿ ಅಂತ ಹೇಳಿ. ಹಂಗೆ ಮಾಡಬೇಡ, ಹೇಳಿದ ಮಾತು ಕೇಳು, ಪಾಟೀಲ್ರು ಅವ್ರದ್ದೆಲ್ಲ ದೊಡ್ಡ ಗುಂಪೈತಿ, ಅವ್ರು ಹೋಗ್ತಾರ, ಅವ್ರದ್ದೆಲ್ಲ ಮುಗ್ದೈತಿ, ಮಕ್ಕಳು ಮೊಮ್ಮಕ್ಕಳು ಎಲ್ಲ ಆಗಿರ್ತಾವ ಅವ್ರಿಗೆ, ಅವ್ರದ್ದೇನು ತಲೆ ಕೆಡಿಸ್ಕೋಕ್ ಹೋಗ್ಬೇಡ, ನೀನು ಈಗ ಮದುವೆ ಆಗಿದಿ, ಮತ್ತು ಹೆಂಡತಿನ ಹಿಂಗೆ ತಿಂಗಳಾನಗಟ್ಲೆ ಬಿಟ್ಟು ಹೋಗೋದು ಸರಿಯಲ್ಲ, ಮತ್ತು ಆಕೆ ಅಲ್ಲಿ ಶಟ್ಕೊಂಡ ತವ್ರ ಮನೆಗೆ ಹೋಗಿಗ್ಯಾಳ, ನೀನು ಹೋಗ್ಲಾಕ ಹೋಗ್ಬೇಡ ಅಂತ ಹೇಳಿ ಖಡಾ ಖಂಡಿತವಾಗಿ ಅವರು ಹೇಳಿಬಿಟ್ರು. ಹೇಳಿಬಿಟ್ರು. ದಾನಲಿಂಗ ಹಠ ಹಿಡ್ದ, ಒಟ್ಟು ನಾ ಹೋಗಾವಂದ್ರ ಹೋಗಾವ್ರಿ, ನೀವು ಏನು ಬೇಕಾದ್ ಮಾಡ್ರಿ ನಾ ಹೋಗಾವ ಅನ್ನೋ. ಅವಾಗ ನಾಗಶರ್ಮ ದಂಪತಿಗಳು ಪಾಟೀಲ್ರಿಗೆ ಹೇಳ್ರಿ, ಪಾಟೀಲ್ರ ಮತ್ತು ನೀವೆಲ್ಲ ಶ್ರೀಶೈಲಕ್ಕೆ ಹೊಂಟಿರತ್ತ, ಮತ್ತು ನಮ್ಮ ದಾಣ್ಲಿಂಗನು ನಿಮ್ಮ ಜೋಡಿ ಬರ್ತನದ ಹಠ ಹಿಡ್ಯಾಕತ್ತಾನ, ನೀವೊಂದು ಕೆಲಸ ಮಾಡ್ರಿ, ನಮ್ಮ ದಾಣ್ಲಿಂಗ ಗೊತ್ತಾಗ್ಲಾರ್ದಂಗೆ ನೀವು ಹೋಗಿಬಿಡ್ರಿ, ಅವನ ಕರ್ಕೊಂಡ ಹೋಗಾಕ ಹೋಗ್ಬೇಡ್ರಿ ನೀವು ಅಂತ ಹೇಳಿ ಹೇಳ್ಬಿಟ್ರು. ಏ ಆಯ್ತು ಬಿಡ್ರಿ, ಮತ್ತು ನೀವ್ಯಾಕೆ ಇದು ಮಾಡ್ತೀರಿ ಆಚಾರ್ಯ, ನಾವು ಇವನ್ಗೆ ಗೊತ್ತಿಲ್ದಂಗೆ ಹೋಗ್ತೀವು, ನೀವೇನು ಕಾಳಜಿ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿ. ಆದರೂ ದಾನಲಿಂಗ ಒಟ್ಟ ಶಿಷ್ಯಂದ್ರ ಕೂಡ ಒಟ್ಟು ಪಾಟೀಲ್ರ ಯಾವಾಗ ಹೋಗ್ತಾರ, ಪಾಟೀಲ್ರ ಯಾವಾಗ ಹೋಗ್ತಾರ, ಅವ್ರ ಜೋಡಿ ಹೋಗ್ಬೇಕಂತ ಹೇಳಿ ಕಾತುರ. ಹೀಗಿದ್ದಾಗ ಪಾಟೀಲ್ರು ಹೋಗುವಂಥ ವಿಚಾರ ದಾನಲಿಂಗಿಗೆ ಗೊತ್ತಾಗ್ಬಿಡ್ತು. ಓ ನಾಳೆ ಪಾಟೀಲ್ರು ಹೊಂಟಾರ ಅಂತ ಹೇಳಿ. ಆಯಿತು ಅಪ್ಪ, ನಾನು ಮತ್ತು ನಾಳೆ ನಾಳೆ ನಾ ಅವ್ರ ಕೂಡ ಹೊಕ್ಕೇನಿ ಅಂತ ಹೇಳಿ ಅಂದಾಗ ಅವ್ರ ಅಪ್ಪಗೆ ಸಿಟ್ಟು ಬಂತು, ದಾನಲಿಂಗ ಅಪ್ಪಗೆ. ನಿನಗೆ ಎಷ್ಟರ ಹೇಳೋದು, ನಿನಗೆ ಬುದ್ಧಿ ಅದು ಐತೋ ಇಲ್ಲೋ, ನಿನಗೆ ಹೇಳಿದ ಮಾತು ಕೇಳಂಗಿಲ್ಲ ಏನಿಲ್ಲ, ಎಷ್ಟು ಹಠ ಹಿಡಿತಿ ಅಂತ ಹೇಳಿ ಬೈಯಾಕತ್ರ. ಬೈದ್ರು ಅವು ಏನು ಒಪ್ಕೋಲಂಗೆ ಕಾಣಲಿಲ್ಲ. ಅದಕ್ಕೆ ಏನು ಮಾಡ್ರು, ಅವನ ರಟ್ಟಿ ಹಿಡಿದು ದರ ದರ ಎಳ್ಕೊಂಡು ಹೋಗಿ ಒಂದು ಕೋಲೆದ ಹಾಕಿ ಹೊರಗಿನ ಬಾಗಲ ಕೊಂಡಿ ಹಾಕಿ ಅದಕ್ಕೆ ಕೀಲಿನ ಜಡದ್ರು. ಹೋಗಿ ಹೆಂಗೆ ಹೋಗ್ತೀವಿ ನೋಡೋಣ, ಅವ್ರು ಹೋಗ್ಲಿ, ನೀ ಹೆಂಗೆ ಹೋಗ್ತೀವಿ ನೋಡ್ತಾನಂತ ಹೇಳಿ. ಐಂತಿ ಕಡೆ ಮರುದಿವ್ಸ ಪಾಟೀಲ್ರೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ರು ಶ್ರೀಶೈಲಕ್ಕೆ ಹೋಗ್ಬೇಕಂತ ಹೇಳಿ. ಆ ಸಂದರ್ಭದೊಳಗೆ ನೋಡ್ರಪ್ಪ, ಮತ್ತು ದಾಂಡ್ಲಿಂಗ ಗೊತ್ತು ಮಾಡೋದು ಬೇಡ, ದಾಂಡ್ಲಿಂಗ್ ಗೊತ್ತಾಯ್ತಂದ್ರೆ ಅವ ಬೆನ್ನ ಹತ್ತಿ ಬರ್ತಾನೆ, ನಡ್ರಿ ನೀವು ನಶಿಕ್ನ್ಯಾಗ ಎದ್ದು ಹೋಗಿಬಿಡೋನು, ಯಾರಿಗೆ ಗೊತ್ತಲ್ಲಾರ್ದಂಗೆ ಅಂಥೇಳಿ ಅವರು ಶ್ರೀಶೈಲದ ಹಾದಿ ಹಿಡಿದ್ರು.
ಶ್ರೀಶೈಲದ ಹಾದಿ ಹಿಡಿದ್ರು. ಈ ಕಡೆ ದಾನಲಿಂಗನನ್ನ ಮನ್ಯಾಗ ಕೂಡಿ ಹಾಕಿಬಿಟ್ಟಾರ. ಕೂಡಿ ಹಾಕ್ಯಾರ. ಇವ್ರು ಪಾಟೀಲ್ರು ಹೋದ್ರು. ಬೋರ್ಗಾಂವ್ ಬಿಟ್ಟು ಏನಪ್ಪಾ ಅಂತಂದ್ರ ಭಾಳ ಸರಿಸುಮಾರು ಹರದಾರಿ ನಡೆದು ಬಿಟ್ಟಿದ್ರು. ಹಂಗ ಹೋದ್ರು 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 ಬೋರ್ಗಾಂವ್ ದಾಟಿ ಮತ್ತೊಂದು ಊರು ದಾಟಿ ಮತ್ತೊಂದು ಊರು ಬಂದಿತ್ತು. ಒಂದು ಗಿಡದ ಬಡ್ಡ್ಯಾಗ ಯಾರೋ ಒಬ್ರು ಕುಂತಂಗ ಕಾಣಿಸ್ತು. ಯಾರು ಕುಂತಾರ ಅಂತ ಹೇಳಿ ಹಂಗ ಪಾಟೀಲ್ರ ತಂಡ ಹಂಗ ಮುಂದೆ ಬರ್ಲಿಕ್ಕತ್ತಿತ್ತು. ಇವ್ರ ತಂಡ ಏನು ಸಮೀಪ ಬಂತು, ಗಿಡದ ಬಡ್ಡ್ಯಾಗ ನೋಡ್ತಾರ, ಈ ದಾನಲಿಂಗ ಪ್ರಭುಗಳು ಕುಂತಾರ. ದಾನಲಿಂಗ ಕುಂತಿದ್ದನ್ನ ನೋಡಿ ಪಾಟೀಲ್ರಂದ್ರು, ದಾನಲಿಂಗ ನಿನಗೆ ಗೊತ್ತಿಲ್ದ ಬಂದಿದ್ದೀವಿ, ನೀ ಹೆಂಗೆ ಬೆನ್ನ ಹತ್ತಿ ಬಂದಿಪ್ಪ, ಮತ್ತೆ ಏನಿದು ಅಂತ ಹೇಳಿ. ನಾ ಹಂಗ ಬರ್ತೇನ್ರಿ, ನಿಮಗೆ ಗೊತ್ತಿಲ್ಲ ಅದು ಅಂತ ಹೇಳಿ ಅಂದ ದಾನಲಿಂಗ. ಅವಾಗ ನೋಡ್ರಿ ಪಾಟೀಲ್ರಿಗೂ ಸ್ವಲ್ಪ ಈ ದಾನಲಿಂಗನ ಆ ಶಕ್ತಿ ಯುಕ್ತಿಗಳ ಅರ್ ಅರಿವಾಗಿತ್ತು. ಯಾಕಂದ್ರೆ ಸುಮಾರು ವರ್ಷಗಳ ಕಾಲ ಮಕ್ಕಳಿಲ್ದಾಗ ನಾಗಶರ್ಮ ದಂಪತಿಗಳು ರಾಮಲಿಂಗೇಶ್ವರನನ್ನ ಏನಪ್ಪ ಅಂದ್ರ ಬೇಡಿ ಆ ವ್ರತಾಚರಣೆ ಮಾಡಿ ಅವನಿಂದ ವರ ಪಡೆದಂತಹ ಈ ಮಗು ಆಗಿದ್ದೀವ. ಈ ದಾನಲಿಂಗ ನೋಡ್ರಿ ಕುಷ್ಠರೋಗಿ ಕುಷ್ಠ ಬಗೆಹರಿಸಿದ್ದ, ಸಿದ್ಧಿ ಪುರುಷನಿಗೆ ಆಶೀರ್ವಾದ ಮಾಡಿದ್ದ, ಕೆಲವೊಂದು ಲೀಲೆಗಳ ಮಾಡಿದ್ದ, ಬೆಂಡದ ಏನಪ್ಪಾ ಅಂತಂದ್ರ ಹಾರಗಳನ್ನ ಬಂಗಾರದ ಹಾರಗಳನ್ನಾಗೆಲ್ಲ ಮಾಡಿದ್ದ ಲೀಲೆ ಪಾಟೀಲ್ರಿಗೂ ಗೊತ್ತಿತ್ತು. ಅವ್ರು ಏನ್ ಅನ್ಕೊಂಡ್ರು, ನಾ ಇನ್ನೇನು ಮುಚ್ಚುಮರೆ ಮಾಡಿದ್ರು ದಾನ್ಲಿಂಗ ಗೊತ್ತಾಗ್ಯದ, ದಾನ್ಲಿಂಗ್ ಬರವಣೆ ಅವನು, ಆಯ್ತು ದಾನ್ಲಿಂಗ್ನು ಕರ್ಕೋರಿ ಮತ್ತು ನಮ್ಮ ಜೋಡಿ ನಮ್ಮ ಜೊತೆನೆ ಬರಲಿ ಅಂಥೇಳಿ ದಾನ್ಲಿಂಗ್ನನ್ನು ಕರ್ಕೊಂಡು ಸುಮಾರು ದಿನಗಳ ಕಾಲ, ಈಗಿನ ರೀತಿ ಅವಾಗೆಲ್ಲ ವ್ಯವಸ್ಥೆ ಇರಲಿಲ್ಲ, ಕಾಡು ಮೇಡು ಅಲ್ಕೊಂತ ಕಾಲದಾರಿ ಒಳಗೆ ನಡ್ಕೊಂತ ಸುಮಾರು ದಿನಗಳ ಕಾಲ ಶ್ರೀಶೈಲಕ್ಕೆ ಪಾದಯಾತ್ರೆ ಹೊಂಟಿತು ಹೊಂಟಿತು. ಹಾದಿಯೊಳಗೆ ಭಜನೆ ಕೀರ್ತನೆ, ದಾನಲಿಂಗನ ಆ ತತ್ವ ವಿಚಾರಗಳು, ದಾನಲಿಂಗ ಹೇಳುವಂತಹ ನೀತಿ ಬೋಧಗಳನ್ನೆಲ್ಲ ಕೇಳ್ಕೊಂತ ಆ ಪಾಟೀಲ್ರ ತಂಡ ನಿರಂತರವಾಗಿ ಶ್ರೀಶೈಲಕ್ಕೆ ಹೋಯ್ತು. ಏನದು ಅದ್ಭುತ ಶ್ರೀಶೈಲ, ಭೂಮಿಯ ಮೇಲಿನ ಕೈಲಾಸ ಅದು. ಶ್ರೀಶೈಲ ನೋಡಿದವರಿಗೆ ಗೊತ್ತಿರ್ತತಿ ಶ್ರೀಶೈಲ ಏನಂಬೋದು. ಈಗ ಇಷ್ಟು ಅದ್ಭುತವಾಗಿ ಐತಿ ಅಂತಂದ್ರೆ ಅವಾಗ ಹೆಂಗಿರ್ಬೇಕು ಆ ಪ್ರಕೃತಿಯ ಸೌಂದರ್ಯ ವಿಚಾರ ಮಾಡ್ರಿ ನೀವು. ಅಂತಹ ಪ್ರಕೃತಿಯ ಸೌಂದರ್ಯದಲ್ಲಿರುವಂತಹ ಶ್ರೀಶೈಲ ಸಾಕ್ಷಾತ್ ಕೈಲಾಸದಿಂದ ಇಲ್ಲೇ ಬಂದು ನಿಂತಾನನ್ನಂಗ ಭೂ ಕೈಲಾಸ ಆಗಿತ್ತದು ಶ್ರೀಶೈಲ, ಭೂ ಕೈಲಾಸ. ಅಂತಹ ಶ್ರೀಶೈಲ ಪ್ರಕೃತಿಯನ್ನೆಲ್ಲ ಸವಿತಾ ಇದ್ರು. ಅಲ್ಲೇ ಅಲ್ಲಿ ಅಲ್ಲೇ ಅಲ್ಲಿ ಕೆಲವೊಂದು ನೀರಿನ ಹೊಂಡಗಳು ಅವು ಇವೆಲ್ಲ ಸಿಗ್ತಿತ್ತು, ದಣಿ ವಾರಿಸ್ಕೋತಿದ್ರು. ಪ್ರಕೃತಿ ಎಷ್ಟು ಸಾಥ್ ಕೊಡ್ತಿತ್ತು ಅಂತಂದ್ರೆ ಅವರಿಗೆ ದಾನಲಿಂಗ ಪ್ರಭುಗಳಿದ್ರು. ದಾನಲಿಂಗ ಪ್ರಭುಗಳಿಗೆ ಮತ್ತು ಈ ಇದೇನು ಜನರ ಗುಂಪಿತ್ತು, ಈ ಗುಂಪಿಗೆ ಯಾವುದೂ ರೀತಿಯ ಆಯಾಸ ಆಗಬಾರ್ದು ಅಂದಂಗೆ ಗಾಳಿ ನಿರಂತರವಾಗಿ ಸೂಸ್ತಾ ಇತ್ತು.
ಅಲ್ಲೆಲ್ಲಿ ಅಲ್ಲೆಲ್ಲಿ ಎಲ್ಲ ರೀತಿಯ ಮರಗಳು, ತೇಗ, ಹೊನ್ನೆ, ಬೀಟೆ, ಆಲ, ಮಾವು, ಇವೆಲ್ಲ ರೀತಿಯ ಆ ದಾರಿಯುದ್ದಕ್ಕೂ ಗಿಡಗಳು ಅಲ್ಲಲ್ಲಿ ಫಲಹಾರಗಳನ್ನೆಲ್ಲ ಕೊಡ್ತಿದ್ದು, ಅದನ್ನೆಲ್ಲ ಸೇವಿಸ್ತಿದ್ರು. ನೀರು ಅಲ್ಲೆಲ್ಲೇ ಏನಪ್ಪಾ ಅಂತಂದ್ರೆ ನೀರು ಹರಿದು ಇವರ ಪಾದಗಳಿಗೆ ಏನಪ್ಪಾ ಅಂತಂದ್ರೆ ಪಾದ ಸ್ಪರ್ಶ ಮಾಡ್ತಿತ್ತು. ಎಲ್ಲ ಸ್ನಾನಾದಿ ಕರ್ಮಾದಿಗಳನ್ನೆಲ್ಲ ಮುಗಿಸ್ಕೊಂಡು ಸುಮಾರು ದಿನಗಳ ಕಾಲ ಸಂಚಾರ ಮಾಡಿ ಶ್ರೀಶೈಲವನ್ನ ಅವರು ತಲುಪ್ತಾರೆ. ನೋಡ್ರಿ, ಶ್ರೀಶೈಲದೊಳಗೆ ಕದಳೀವನ ಅಂತ ಹೇಳೈತಿ, ಕದಳೀವನ ಐತಿ, ಶ್ರೀಶೈಲ ಗುಡ್ಡ ಐತಿ, ಮಲ್ಲಿಕಾರ್ಜುನನ ದೇವಸ್ಥಾನ ಐತಿ, ಪ್ರಕೃತಿ ಐತಿ, ಪಾತಾಳ ಗಂಗೆ ಐತಿ. ಏನು ಒಂದು ಎರಡು ಅಲ್ಲಿ ನೋಡ್ಲಿಕ್ಕೆ, ಒಂದು ಎರಡು ಎಲ್ಲರೂ ಸೇರಿ ಶ್ರೀಶೈಲನ ಮಲ್ಲಿಕಾರ್ಜುನನ ದರ್ಶನ ಮಾಡಬೇಕು ಅಂಥೇಳಿ ಆ ಪಾತಾಳ ಗಂಗೆಯೊಳಗೆ ಸ್ನಾನಕ್ಕೆ ಹೊರಟ್ರು. ಪಾತಾಳ ಗಂಗೆಯ ಸ್ನಾನಕ್ಕೆ ಹೊರಟಾಗ ಎಲ್ಲರೂ ಸ್ನಾನ ಮಾಡೋಣ ಬರ್ರಿ ಅಂಥೇಳಿ ದಾನಲಿಂಗ ಪ್ರಭುಗಳು ಹೇಳಿದ್ರು. ಅವಾಗ ಪಾಟೀಲ್ರಂದ್ರು, ದಾನಲಿಂಗ ನೋಡಪ್ಪ, ಮತ್ತು ನಿನಗೆ ಈಶಾಡಕ್ಕದು ಬರ್ತತೋ ಇಲ್ಲೋ, ಇಲ್ಲೇ ದಂಡಿಗೆ ಕೂತು ಸ್ನಾನ ಮಾಡಿಬಿಡಪ್ಪ, ಯಾರ್ಯಾರಿಗೆ ಈಜಲಿಕ್ಕೆ ಬರ್ತೈತಿ ಅವರಷ್ಟೇ ಆ ಪಾತಾಳ ಗಂಗೆಯೊಳಗೆ ಇಳೀರಿ, ಉಳ್ಕದವರೆಲ್ಲ ದಂಡಿಗೆ ಕುಂತು ಸ್ನಾನ ಮಾಡ್ರಿಪ್ಪ ಅಂಥೇಳಿ ಹೇಳ್ರಿ ಪಾಟೀಲ್ರು. ಆಯ್ತ್ರಿ ಆಯ್ತ್ರಿ ಅಂಥೇಳಿ ಯಾರು ಈಜು ಬರೋರಿದ್ರು ಅವರೆಲ್ಲ ನೀರಿಗೆ ಹಾರಿರು. ಪಾತಾಳ ಗಂಗೆ ಸಾಕ್ಷಾತ್ ಗಂಗಾದೇವಿಯ ಉಗಮ ಅದು, ಒಂದು ರೀತಿ ಪವಿತ್ರ ಗಂಗೆ. ಎಲ್ಲಿ ಗಂಗೋತ್ರಿಯೊಳಗ ಗಂಗೆ ಉದಯಿಸಿದ್ರು ಕೂಡ ಶ್ರೀಶೈಲನ ಮಲ್ಲಿಕಾರ್ಜುನನ ಭಕ್ತಾದಿಗಳಿಗೆ ತಂಪೆರೆಯಲು, ನೀರನ್ನು ಒದಗಿಸಲು ಆ ಗಂಗೆ ಅಲ್ಲಿ ಬಂದಾಳ. ಅದಕ್ಕೆ ಪಾತಾಳ ಗಂಗೆ ಅಂತ ಹೇಳಿ ಕರೀತಾರ ನೋಡ್ರಿ. ಅಲ್ಲಿ ಸ್ನಾನ ಕರ್ಮಾದಿ ಮಾಡ್ಲಿಕ್ಕೆ ಎಲ್ಲರೂ ಈಜಲಕ್ ಹತ್ರು. ದಾನಲಿಂಗ ಪ್ರಭುಗಳು ಏನ್ ಮಾಡಿದ್ರು, ತಮ್ಮ ಮೈ ಮೇಗಿನ ಎಲ್ಲ ಬಟ್ಟೆ ತೆಗೆದು ನೀರಿಗೆ ಹಾರಿಬಿಟ್ರು. ನೀರಿಗೆ ಏನೊಮ್ಮೆ ಹಾರಿ ಒಳಗೆ ಹೋದ್ರಲ್ಲ, ಸುಮಾರು ಐದು ನಿಮಿಷ ಆಯ್ತು, ಹತ್ತು ನಿಮಿಷ ಆಯ್ತು, ಹದಿನೈದು ನಿಮಿಷ ಆಯ್ತು, ಎಲ್ಲರೂ ಈಜಿ ಈಜಿ ದಡ ಸೇರವ್ರು. ಈ ದಾನಲಿಂಗ ಪ್ರಭುಗಳು ಅರ್ಧ ಗಂಟೆ ಆಯ್ತು ಮ್ಯಾಗ ಬರ್ಲಾಕ ತಯಾರಿಲ್ಲ. ಪಾಟೀಲ್ರಿಗೆ ಒಂದು ರೀತಿ ದುಗುಡ ಚಾಲು ಆತು. ಏನಿದು ಎಲ್ಲ ಕೂಡಿ ಅಂತ ವಿಚಿತ್ರ, ನಮ್ಮ ಜೋಡಿ ಬರಬೇಡತ ಹೇಳಿದ್ವಿ, ಮತ್ ಬಂದು ನಾಗಲಿಂಗ, ಕ್ಷಮಿಸಿ ದಾನಲಿಂಗ ದಾನಲಿಂಗ ಮತ್ತ ಬರಬೇಡ ಅಂದ್ರು ಬಂದು ಹಿಂಗ ನೀರೊಳಗೆ ಬಿದ್ದು ಬಿಟ್ಟಾನ. ಇವಂಗ ಈಜಲಿಕ್ಕೆ ಬರ್ತೈತೋ ಇಲ್ಲೋ, ಏನು ಮುಳುಗಿ ಅತ್ತ ಆ ಕಡೆ ಹೋದೋ, ಇನ್ ಇವ್ರ ಅವ್ವ ಅಪ್ಪ ಕೇಳ್ರಿ ಏನ್ ಹೇಳುದು ಅಂತ ಹೇಳಿ ಪಾಟೀಲ್ರಿಗೆ ಬೆವರು ಇಳಿತು. ಬೆವರು ಇಳಿತು, ಒಂದ್ ರೀತಿ ಗಾಬರಿ ಆಗ್ಲಿಕ್ಕಿತ್ತು. ಅಕ್ಕಡಿ ಈ ಕಡೆ ನೋಡ್ತಾರ ಪಾತಾಳ ಗಂಗೆ ಎಲ್ಲ ಜನ ಆ ಈಜುದು ಮ್ಯಾಲ ಬರೋದು, ಈಜುದು ಮ್ಯಾಗ ಬರೋದು ನಡೆದಿತ್ತು. ಆದ್ರ ದಾನಲಿಂಗನ ಸುಳಿವೇ ಇಲ್ಲ. ಸುಮಾರು ಹೊತ್ತು ಕಳೀತು, ಮಧ್ಯಾಹ್ನದ ಹೊತ್ತಾಯ್ತು.
ಸುಮಾರು ಗಂಟೆಗಳಾತು, ಮಧ್ಯಾಹ್ನ ಹೊತ್ತಾಯ್ತು, ಸಾಯಂಕಾಲ ಆಗ್ತು ಹೊತ್ತು ದಾನಲಿಂಗ ಎಲ್ಲಿ ಕಾಣಲಿಲ್ಲ, ನೀರಾಗಿಂದ ಮ್ಯಾಗ ಬರಲಿಲ್ಲ. ಅವಾಗ ಪಾಟೀಲ್ರಿಗೆ ವಿಚಾರ ಬಂತು, ದಾನಲಿಂಗನ ಆಟ ಏನಿರ್ಬೋದು ಏನೋ. ಯಾಕಂದ್ರ ದಾನಲಿಂಗ ಸಾಮಾನ್ಯನಲ್ಲ. ಸುಮಾರು ವರ್ಷಗಳ ಕಾಲ ವ್ರತಾಚರಣೆಯಲ್ಲಿ ತೊಡಗಿ ಆ ರಾಮಲಿಂಗೇಶ್ವರನ ಕೃಪಾ ಕಟಾಕ್ಷದಿಂದ ಹುಟ್ಟಿದವ, ಹಲವಾರು ಲೀಲೆಗಳನ್ನು ತೋರಿಸಿದವ. ನಮಗ ಗೊತ್ತಿಲ್ದಂಗ ನಮಕಿಂತ ಮುಂಚೆ ಬಂದ ನಮ್ಮ ಸಂಗಡ ಸೇರ್ಕೊಂಡವ. ಇವನ ಲೀಲೆ ಬಹುಶಃ ಅದ್ಭುತ ಇರ್ಬೋದು, ಏನೋ ನಮಗ ಒಳ್ಳೇದು ಮಾಡ್ಲಿಕ್ಕೆ ಹಿಂಗೆ ಮಾಡಿರ್ಬೋದು ಏನೋ, ನಮ್ಮನ್ನ ಪರೀಕ್ಷೆ ಮಾಡ್ತಾನೋ ಏನೋ ದಾನ್ಲಿಂಗ ಅಂಥೇಳಿ ವಿಚಾರ ಮಾಡ್ಲಿಕ್ಕತ್ರ ಪಾಟೀಲ್ರು. ಪಾಟೀಲ್ರು ಅದ ಪಾತಾಳ ಗಂಗೆಯ ದಡದಲ್ಲಿ ಕುಂತು ವಿಚಾರ ಮಾಡಿದ್ರು, ದಾನ್ಲಿಂಗ ನೀನು ನೀರಿನಿಂದ ಮ್ಯಾಗ ಬರೋತಕ ನಾನು ಅನ್ನ ನೀರನ್ನ ತ್ಯಜಿಸಿ ಇಲ್ಲೇ ಕುಣ್ತನಂತ ಬೇಡ್ಕೊಂಡ್ರ. ನೀರು ಬಿಟ್ಟು ಮ್ಯಾಗ ಬರೋತಕ ಅನ್ನ ನೀರ ತ್ಯಜಿಸಿ ನಾನು ಇಲ್ಲೇ ಕುಣ್ತನಂತ ಹೇಳಿ. ಇನ್ನು ಇವ್ರ ಜೊತೆ ಸಹಚರರಿದ್ರು ನೋಡ್ರಿ, ಪಾಟೀಲ್ರ ಜೊತೆ ಸಹಚರರಿದ್ರು. ಇವರು ಕೂಡ ದಿನ ಸ್ನಾನ ಮಾಡೋರು, ಅಲ್ಲೇ ಶ್ರೀಶೈಲ ಮಲ್ಲಿಕಾರ್ಜುನ ಪ್ರಸಾದ್ ತಗೊಳ್ಳೋರು, ಪಾಟೀಲ್ ರತಿಗೆ ಬಂದು ಕೊಂಡವರು. ಹಿಂಗ ಒಂದು ದಿವ್ಸ ಕಳೀತು, ಎರಡು ದಿವ್ಸ ಕಳೀತು, ಮೂರು ದಿವ್ಸ ಕಳೀತು, ಐದು ದಿವ್ಸ ಕಳೀತು, ಏಳು ದಿವ್ಸ ಆಯ್ತು. ಏಳು ದಿವಸ ಆದ ನಂತರ ನಿರಂತರವಾಗಿ ಪಾಟೀಲ್ರ ಹಠ ಹಿಡಿದವರು ಬಿಟ್ಟೆ ಬಿಟ್ಟು ಬಿಡದ ಹಠ ಹಿಡಿದು ಕುಂತು ಬಿಟ್ಟಿದ್ರು. ಅನ್ನನೂ ಸೇವಿಸಿಲ್ಲ, ನೀರು ಸಕಟ ಕುಡುದಿಲ್ಲ. ಬಿಸಿಲಿರ್ಲಿ, ಚಳಿ ಇರಲಿ, ರಾತ್ರಿ ಏನು ಕತ್ಲಿರ್ಲಿ, ಕುಂತ ಜಾಗ ಕದಲಿಲ್ಲ. ಏಳನೇ ದಿವಸ ಆಗಿತ್ತು. ದಾನಲಿಂಗ ಪ್ರಭುಗಳು ಪಾತಾಳ ಗಂಗೆಯಿಂದ ನೋಡ್ರಿ, ಲಿಂಗ ಬಸವಣ್ಣ ಮತ್ತು ಹದಿನಾಲ್ಕು ಪಾಚಿಗಳನ್ನ ತಗೊಂಡು ಬಗಶಾಗಿ ಹಿಡ್ಕೊಂಡು ಮ್ಯಾಗ ಬಂದ್ರು. ಬಗಸೆಯೊಳಗೆ ಹಿಡ್ಕೊಂಡು ಮ್ಯಾಗ ಬಂದ್ರು ಲಿಂಗ ಬಸವಣ್ಣ ಮತ್ತು ಹದಿನಾಲ್ಕು ಪಾಚಿಗಳು. ಅದನ್ನು ತಗೊಂಡು ಬಂದು ಮ್ಯಾಗ ಬಂದು ಪಾಟೀಲ್ರ ಅಂತಂದಾಗ ಪಾಟೀಲ್ರ ಕಣ್ಣು ತೆಗೆದು ನೋಡ್ತಾರ. ಪಾಟೀಲ್ರ ದುಃಖ ಉಮ್ಮಳಿಸಿ ಬಂದಿತ್ತು, ಭಕ್ತಿ ಉಮ್ಮಳಿಸಿ ಬಂದಿತ್ತು, ಪ್ರೀತಿ ಉಮ್ಮಳಿಸಿ ಬಂದಿತ್ತು, ವಿಶ್ವಾಸ ಉಮ್ಮಳಿಸಿ ಬಂದಿತ್ತು. ದಾನಲಿಂಗನ ಕಾಲ ಮ್ಯಾಗ ಬಿದ್ರು, ದಾನಲಿಂಗ ದಾನಲಿಂಗ ಎಂಥ ಶಕ್ತಿವಂತೋ ನೀನು, ಎಂಥ ಶಕ್ತಿವಂತ, ನಮ್ಮನ್ನ ಪರೀಕ್ಷೆ ಮಾಡ್ಲಕ್ಕ ನೀನು ಸುಮಾರು ಏಳು ದಿನಗಳ ಕಾಲ ನೀರೊಳಗ ಕುಂತು ಬಿಟ್ಟಲ್ಪ, ಏನು ನಿನ್ನ ಲೀಲೆ ಏನಿದು ತಂದಾಗ ದಾನಲಿಂಗ ಪ್ರಭುಗಳಂದ್ರು, ಏನಿಲ್ಲ, ನಾನು ಗಂಗೆಯ ಮಡಿಲಿನಲ್ಲಿ ವ್ರತ ಮಾಡಬೇಕಾಗಿತ್ತು, ಶ್ರೀಶೈಲ ಮಲ್ಲಿಕಾರ್ಜುನನ ಜೊತೆ ವಾರ್ತಾಲಾಪ ಮಾಡಬೇಕಾಗಿತ್ತು, ಅದಕ್ಕೆ ಗಂಗೆಯ ಮಡಿಲಿನೊಳಗ ಕುಂತು ನಾನು ಶ್ರೀಶೈಲ ಮಲ್ಲಿಕಾರ್ಜುನನ ಜೊತೆ ಮಾತಾಡ್ತಾ ಇದ್ದೆ ಅಂತ ಹೇಳಿ ಹೇಳಿದ್ರು.
ಎಂಥ ಅದ್ಭುತ ವಿಚಾರ ನೋಡ್ರಿ ದಾನಲಿಂಗ ಪ್ರಭುಗಳದು, ಎಂಥ ಅದ್ಭುತ ವಿಚಾರ. ದಾನಲಿಂಗ ಪ್ರಭುಗಳಂದ್ರು, ಪಾಟೀಲ್ರ ನಿಮ್ಮ ಭಕ್ತಿಗೆ ನಾನು ಮೆಚ್ಚಿದ್ದೀನಿ, ಇನ್ನು ಮ್ಯಾಗ ನನ್ನ ಶಿಷ್ಯ ಆಗಿ ನೀವು ಪಾಟೀಲ್ರ ಸದಾ ಇರ್ತೀರಿ ಅಂಥೇಳಿ ಆ ಪಾಟೀಲ್ರಿಗೆ ತಮ್ಮ ಕೈಯೊಳಗಿರುವಂತಹ ಲಿಂಗವನ್ನು ಕೊಟ್ಟರು. ಲಿಂಗ ಕೊಟ್ಟರು, ಇದನ್ನು ಯಾವಾಗಲೂ ನಿಮ್ಮ ಜೊತೆ ಇಟ್ಕೋರಿ, ಯಾವಾಗಲೂ ನಿಮ್ಮ ಜೊತೆ ಇಟ್ಕೋರಿ ಅಂತ ಹೇಳಿ ಆಶೀರ್ವಾದ ಮಾಡ್ರು. ನನ್ನ ಶಿಷ್ಯನಾಗಿ ಯಾವಾಗಲೂ ನನ್ನ ಜೊತೆ ಇರ್ತೀರಿ ಪಾಟೀಲ್ರ ನೀವು ಅಂತ ಹೇಳಿ. ಅವಾಗ ಸಹಚರರು ನೋಡ್ರಿ ಎಲ್ಲರಿಗೂ ಆನಂದ ಆಯ್ತು. ಬಂದ್ರಿ ಬಂದ್ರಿ ದಾನ್ಲಿಂಗ್ರ ಬಂದ್ರಿ ಬರ್ರಿ, ಭಾಳ ಚಲೋ ಆಯ್ತು ಅಂಥೇಳಿ ಎಲ್ಲಾರು ಸಂತೋಷದಿಂದ ಮತ್ತೆ ಸುಮಾರು ದಿನಗಳ ಕಾಲ ನಡ್ಕೋಂತ ಬರ್ಬೇಕಲ್ರಿ. ಅಲ್ಲಿದಿಂದ ಈಗಿನ ಗತೆ ಎಲ್ಲ ವ್ಯವಸ್ಥೆ ಇರಲಿಲ್ಲ ಅವಾಗ, ಎಲ್ಲ ರೈಲು ಬಸ್ಸು ಅದು ಇದೆಲ್ಲ ಇರಲಿಲ್ಲ. ನಡ್ಕೋಂತ ಸುಮಾರು ದಿವಸಗಳ ಕಾಲ ಬೋರ್ಗಾಂವ್ಗೆ ಬಂದರು. ಬೋರ್ಗಾಂವ್ಗೆ ಬಂದರು. ಪಾಟೀಲ್ರು ನಡೆದ ವೃತ್ತಾಂತವನ್ನ ಇಡೀ ಬೋರ್ಗಾಂವ್ಕ ಹೇಳ್ಬಿಟ್ಟಿದ್ರು. ಇಡೀ ಬೋರ್ಗಾಂವ್ ನಾಗಶರ್ಮ ದಂಪತಿಗಳಿಗೆ ಇವನ ಶಕ್ತಿಯುಕ್ತಿಗಳು ಗೊತ್ತಿತ್ತು. ಆದ್ರೆ ಇವನನ್ನ ಕೂಡಿ ಹಾಕುವಂತ ಉದ್ದೇಶ ಏನು? ಮದುವೆ ಆಗೈತಿ, ಹೆಂಡತಿನ ಬಿಟ್ಟು ಹೋಗಬೇಡ ಅನ್ನುವಂಥದ್ದು ಒಂದು ಉದ್ದೇಶ. ಇಂಥ ವಿಚಾರ ತಿಳಿದ ನಂತರ ಮತ್ತೆ ನಾಗಶರ್ಮ ದಂಪತಿಗಳಿಗೆ ಭಾಳ ಸಂತೋಷ ಆಯಿತು. ನನ್ನ ಮಗ ಹಿಂಗೆ ಮಾಡ್ಲಿಕ್ಕತ್ತಾನಲ್ಲ, ಏನ್ ಇವ ಸಾಕ್ಷಾತ್ ಪರಮಾತ್ಮ ಇದ್ದಾನಲ್ಲ ಅಂಥೇಳಿ ಭಾಳ ಸಂತೋಷ ಆಯ್ತು. ಪಾಟೀಲ್ರು ಏನ್ ಮಾಡಿದ್ರು, ಆ ಏನ ದಾನಲಿಂಗ ಪ್ರಭುಗಳು ಕೊಟ್ಟಿದ್ರಲ್ಲ ಲಿಂಗ, ಆ ಲಿಂಗವನ್ನ ತಮ್ಮ ಜಗಲಿಯ ಮೇಲೆ, ಪೂಜಾ ಸ್ಥಳ ಜಗುಲಿ ಅಂತ ಏನ್ ಕರಿತೀವಲ್ಲ, ಆ ಪೂಜಾ ಸ್ಥಳ ಕಟ್ಟೆಯ ಮೇಲೆ ಇಟ್ಟು ದಿನಂಪ್ರತಿ ಪೂಜೆಯನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಎಲ್ಲ ಊರಾಗಿನ ಜನರನ್ನ ಕರೆಸಿ ಒಂದು ಅನ್ನ ಪ್ರಸಾದ ವ್ಯವಸ್ಥೆ ಮಾಡ್ರು. ನಮ್ಮ ಮನೆಯೊಳಗ ಲಿಂಗ ಪ್ರತಿಷ್ಠಾಪನೆ ಮಾಡಿದೀವಿ, ದಾನಲಿಂಗ ಪ್ರಭುಗಳು ಲಿಂಗವನ್ನ ಕೊಟ್ಟಾರ, ಬರ್ರಿ ಅದರ ಲಿಂಗ ಪೂಜೆಯನ್ನ ಮಾಡಿದೀವಿ, ಎಲ್ಲರೂ ಊಟಕ್ಕೆ ಬರ್ರಿ ಅಂತ ಹೇಳಿ ಇಡೀ ಊರಿಗೆಲ್ಲ ಊಟಕ್ಕೆ ಹಾಕ್ಸ್ರು. ಈಗಲೂ ಕೂಡ ಬೋರ್ಗಾವದ ಪಾಟೀಲರ ಮನೆತನದೊಳಗೆ ಈ ಲಿಂಗವನ್ನ ನಾವು ಕಾಣಬಹುದು. ಆ ಲಿಂಗವನ್ನ ದಾನಲಿಂಗ ಮಹಾಪ್ರಭುಗಳು ಕೊಟ್ಟಂತಹ ಲಿಂಗ ಲಿಂಗವನ್ನ ನಾವು ಈಗಲೂ ಕಾಣಬಹುದು. ಅಂತಹ ಮಹಿಮಾಶಾಲಿ ದಾನಲಿಂಗ ಪ್ರಭುಗಳು ನೋಡ್ರಿ ಆಶೀರ್ವಾದ ಮಾಡಿ ಎಲ್ಲ ಮಾಡಿದ್ರು. ಅವರ ಮೂಲ ಸ್ಥಳ ಇತ್ತಲ್ರಿ ರಾಮಲಿಂಗೇಶ್ವರ ಪ್ರಭುಗಳ ಸ್ಥಳ, ಮ್ಯಾಗಿನ ಮ್ಯಾಗ ಹೋಗಿ ಬರೋರು ಅವರು ಮಹಾರಾಷ್ಟ್ರದ ಲಾ ರಾಮಲಿಂಗೇಶ್ವರ ಆ ಗುಡಿಗೆ. ಆ ರಾಮಲಿಂಗೇಶ್ವರ ಗುಡಿಗೆ ಹೋದ್ರು. ರಾಮಲಿಂಗೇಶ್ವರ ಗುಡಿಗೆ ಹೋಗಿ ರಾಮಲಿಂಗೇಶ್ವರನ ಮುಂದೆ ಅಂತಾರ, ಯಪ್ಪ, ನಾನು ನಿನ್ನ ನೋಡ್ಲಿಕ್ಕೆ ಶ್ರೀಶೈಲಕ್ಕೆ ಹೋಗಿದ್ದೆ, ಕೈಲಾಸ ಪರ್ವತವನ್ನ ಏನಪ್ಪಾ ಅಂತಂದ್ರೆ ನನಗೆ ನೋಡಿದಂಗಾತು, ಸಾಕ್ಷಾತ್ ಕೈಲಾಸವನ್ನೇ ಅಲ್ಲಿ ನೋಡಿದಂಗಾತು, ಎಂಥ ಅದ್ಭುತ ಸ್ಥಳದಲ್ಲಿ ನೀನು ನೆಲೆಸಿದೀಯ ತಂದೆ ಅಂಥೇಳಿ ರಾಮಲಿಂಗೇಶ್ವರನ ಮುಂದೆ ಈ ದಾನಲಿಂಗ ಪ್ರಭುಗಳು ಬೇಡ್ಕೊಲಿಕತ್ತಿದ್ರು. ಅವಾಗ ತಗೋಪ ನಾ ಇಷ್ಟೆಲ್ಲ ಅಲ್ಲಿಂದ ತಂದನಿ ಅಂತ ಹೇಳಿ ಅವರ ಕೈಯಾಗಳು ಇರುವಂತಹ ಒಂದು ಲಿಂಗ ಮತ್ತು ಹದಿನಾಲ್ಕು ಪಾಶಿಗಳು ಬಸವಣ್ಣ ಏನಿತ್ತು ಅದನ್ನೆಲ್ಲ ಲಿಂಗದ ಮ್ಯಾಗ ಇಟ್ರವ್ರು. ತಗೋ, ಇದನ್ನ ಅರ್ಪಿಸ್ಕೊ, ನೀನು ತಗೋ ಅಂತ ಹೇಳಿ. ನೋಡ್ರಿ, ಆ ಲಿಂಗದ ಹತ್ರ ಅದನ್ನ ಇಟ್ಟಾಗ ಲಿಂಗದಿಂದ ಒಂದು ದಿವ್ಯ ವಾಣಿ ಆಯ್ತು. ದಾನಲಿಂಗ, ನೀನ್ ಏನ್ ಮಾಡು, ಈ ಲಿಂಗವನ್ನ ನನಗ್ಯಾಕೆ ಕೊಡ್ತಿ, ನೀನ ಇದನ್ನ ನಿನ್ನ ಕೊಳ್ಳಾಗ ಕಟ್ಕೋ ಅಂತ ಹೇಳಿ. ಸ್ವತಃ ಲಿಂಗದಿಂದ ಎರಡು ಕೈಗಳು ಬಂದು ಆ ಚಿಕ್ಕದಾದಂತಹ ಏನು ಲಿಂಗ ಇತ್ತು ಅದನ್ನ ದಾನಲಿಂಗೇಶ್ವರನ ಕೊರಳಲ್ಲಿ ಅದನ್ನ ರಾಮಲಿಂಗೇಶ್ವರ ಕಟ್ಟಿದ್ದ. ದಾನಲಿಂಗೇಶ್ವರನ ಕೊರಳಲ್ಲಿ ರಾಮಲಿಂಗೇಶ್ವರ ಕಟ್ಟಿದ್ದ. ವಿಚಿತ್ರ ಏನು ಅಂತಂದ್ರ ರಾಮಲಿಂಗೇಶ್ವರರು ಕಟ್ಟಿರುವಂತಹ ಲಿಂಗವನ್ನ ದಾನಲಿಂಗೇಶ್ವರರು, ಆ ದಾನಲಿಂಗ ಪ್ರಭುಗಳು ಅದನ್ನ ಕಿತ್ರ ಅವ್ರು ಮತ್ತ ಕಿತ್ತ ಮತ್ತ ಕೈಯ ಹಿಡ್ಕೊಂಡ್ರು. ನನಗೆ ಈ ಲಿಂಗ ಬ್ಯಾಡ ಅಂದ್ರು. ನನ್ನ ಜೊತೆ ಸ ಹಲವಾರು ಸ ಜನ ಬಂದಿದ್ರು, ಸಂಗಡಿಗರು ಬಂದಿದ್ರು. ನನಗೆ ಅಷ್ಟ ಯಾಕೆ ನೀ ಲಿಂಗ ಕೊಡ್ಲಿಕ್ಕತ್ತಿ, ನನಗೆ ಈ ಲಿಂಗ ಬ್ಯಾಡ, ಇದನ್ನು ತಗೋ, ಎಲ್ಲರಿಗೂ ನೀನು ಸಾಕ್ಷಾತ್ಕಾರವನ್ನ ಮಾಡಿ ನನಗೆ ಲಿಂಗವನ್ನ ಕೊಟ್ಟಿದ್ದಾದ್ರೆ ಮಾತ್ರ ನಾ ಕೊಳ್ಳಾಗ ಲಿಂಗ ಕಟ್ಕೋತೀನಿ, ಅಲ್ಲಿ ತನಕ ನಾ ಲಿಂಗ ಕಟ್ಕೊಳ್ಳೋದಿಲ್ಲ ಅಂಥೇಳಿ ದಾನಲಿಂಗೇಶ್ವರ ಪ್ರಭುಗಳು ಇದನ್ನ ಉದ್ಗಾರ ಮಾಡಿದ್ರು. ನೋಡ್ರಿ, ಹಠ ಅಂದ್ರ ಹಠ, ದಾನಲಿಂಗ ಪ್ರಭುವಿನ ಹಠ. ಅದನ್ನ ನೀನು ಎಲ್ಲ ಜನರಿಗೆ ನೀನು ಪ್ರತ್ಯಕ್ಷ ಆಗಿ ಅವಾಗ ನೀನು ನನ್ನ ಕೈಯಾಗ ಏನಪ್ಪಾ ಅಂತಂದ್ರೆ ನನ್ನ ಕೊರಳಾಗ ಕಟ್ರೆ ಮಾತ್ರ ನಾ ಇದನ್ನ ಕಟ್ಕೋತೀನಿ, ಇಲ್ಲಿ ಕಟ್ಕೊಳಂಗಿಲ್ಲ ಅಂದ್ರು. ಎಂತ ಹಠ ನೋಡ್ರಿ, ಹಠ ನೋಡ್ರಿ. ಹಠ ಯಾರ ಮುಂದೆ ಹಠ? ಸಾಕ್ಷಾತ್ ತಂದೆಯ ಮುಂದೆ ಹಠ. ಮಕ್ಕಳ ತಂದೆ ತಾಯಿ ಮುಂದೆ ಹಠ ಮಾಡಲ್ಲ, ಮತ್ತೆ ಯಾರ ಮುಂದೆ ಮಾಡ್ಬೇಕ್ರಿ? ಹಂಗ ನೋಡ್ರಿ, ದೇವ್ರ ಜೊತೆ ಹಠ ಮಾಡ್ತಿದ್ದ ದಾನಲಿಂಗ ಪ್ರಭು. ಆಯ್ತು, ನಿನ್ನ ಇಚ್ಛೆ ಅಂತನ ಆಗ್ಲಿಪ್ಪ ಅಂತ ಹೇಳಿ ನೋಡ್ರಿ, ಭೋಲಾನಾಥ ರಾಮಲಿಂಗೇಶ್ವರ ಪರಮಾತ್ಮ, ಅವನ ಹೆಸರಿಗೆ ಭೋಲಾನಾಥ, ಬಹಳ ಭೋಲಾ. ಭಕ್ತರ ಭಕ್ತಿಗೆ ಕಟ್ಟಿ ಬಿದ್ದ ಅಂತಂದ್ರ ಏನು ಬೇಕಾದ್ರೂ ಕೊಡ್ತಾನ್ರಿ, ಏನು ಬೇಕಾದ್ರೂ ಕೊಡ್ತಾನ. ಸ್ವತಃ ಆತ್ಮಲಿಂಗವನ್ನೇ ರಾವಣನಿಗೆ ಕೊಟ್ಟಂತಹ ಭೋಲಾನಾಥ ಅವ.
ಇನ್ನು ದಾನಲಿಂಗ ದಾನಲಿಂಗ ಪ್ರಭುಗಳು ಹಿಂಗ ಮಗುವಿನ ಗತೆ ಬೇಡ್ಲಿಕ್ಕತ್ತಾರಂದ್ರ ಒಲ್ ಹೆಂಗಂತಾನ ರಾಮಲಿಂಗೇಶ್ವರ. ಅದಕ್ಕೆ ಲಿಂಗದಿಂದ ದಿವ್ಯ ಕಾಂತಿ ಚಿಮ್ಮಳಿಸ್ತು, ಪ್ರತ್ಯಕ್ಷ ಆಗಿಬಿಟ್ಟ ಪರಮಾತ್ಮ ಪ್ರತ್ಯಕ್ಷ ಆತು. ಸಹಚರರು ನಿಂತಿದ್ರು, ಎಲ್ಲ ಗಾಬರಿ ಆದ್ರು. ಗಾಬರಿ ಆದ್ರು. ರಾಮಲಿಂಗೇಶ್ವರನಿಗೆ ಜಯವಾಗಲಿ, ಭೋಲಾನಾಥನಿಗೆ ಜಯವಾಗಲಿ, ಪರಮಾತ್ಮನಿಗೆ ಜಯವಾಗಲಿ, ದಾನಲಿಂಗೇಶ್ವರನಿಗೂ ಜಯವಾಗಲಿ ಅಂತ ಹೇಳಿ ಜಯ ಜಯಕಾರ ಹಾಕಿದ್ರು. ಎಲ್ಲರಿಗೂ ಪರಮಾತ್ಮನ ಆಶೀರ್ವಾದ ಆಯ್ತು. ಸ್ವತಃ ರಾಮಲಿಂಗೇಶ್ವರನ ಮತ್ತೊಮ್ಮೆ ದಾನಲಿಂಗ ಪ್ರಭುಗಳ ಕೊರಳಾಗ ಲಿಂಗವನ್ನ ಕಟ್ಟಿ ಲಿಂಗಧಾರಣೆಯನ್ನ ಮಾಡಿಸ್ತಾನ. ಎಂತಹ ಅದ್ಭುತ ಸನ್ನಿವೇಶ ಇದೆಲ್ಲ, ಎಂಥ ಅದ್ಭುತ ಸನ್ನಿವೇಶ. ಹಿಂಗೆಲ್ಲ ಶರಣರಿಗೆ ಸತ್ಪುರುಷರಿಗೆ ನಡೀತೈತಿ ಅಂದ್ರ ಆ ಸತ್ಪುರುಷರಿಗೆ ಎಷ್ಟು ಶಕ್ತಿ ಇರ್ಬೇಕ್ರಿ, ಎಷ್ಟು ಶಕ್ತಿ ಇರಬೇಕು. ಇಂತಹ ಸತ್ಪುರುಷರ ಚರಿತೆಯ ಈ ಮಾತುಗಳು ನನ್ನ ಬಾಯಿಲೆ ಹೇಳಿಸ್ಲಕತ್ತಾನಲ್ಲ ಭಗವಂತ, ನಂದೆಷ್ಟು ಪುಣ್ಯ ಇರಬೇಕು. ನೀವು ಇದನ್ನೆಲ್ಲ ಕೇಳ್ತೀರಂದ್ರ ನಿಮ್ಮದೆಷ್ಟು ಪುಣ್ಯ ಇರ್ಬೇಕ್ರಿ, ನಿಮ್ಮದೆಷ್ಟು ಪುಣ್ಯ ಇರಬೇಕು. ಕೇಳತನಂದ್ರ ಸಿಗುದಿಲ್ಲ ಕೆಲವರಿಗೆ, ಗುರು ಚರಿತೆಗಳನ್ನ ಕೇಳ್ತನಂದ್ರ ಸಿಗುದಿಲ್ಲ. ಯಾವ್ದಾರ ಒಂದು ಅಡೆತಡೆಗಳು ಈ ಕಲಿಯುಗದೊಳಗೆ ಹೆಂಗೈತಂದ್ರ ಎಲ್ಲರೂ ಸಮಯ, ಯಾರಿಗೂ ಸಮಯನೇ ಇಲ್ಲ. ಒಟ್ಟ ಯಾರನ್ನ ಕೇಳ್ತೀರಿ ಕೇಳ್ರಿ, ನಮ್ಗೆ ಟೈಮ್ ಇಲ್ರಿ, ಟೈಮ್ ಇಲ್ರಿ, ಟೈಮ್ ಇಲ್ರಿ ಅಂತಿರ್ತಾರೆ. ಅಂಥದ್ರೊಳಗೆ ನೀವು ಈ ಚರಿತೆಗಳನ್ನ ಮನ್ಯಾಗ ಕೆಲಸ ಮಾಡ್ಕೊಂತಾರೆ ಕೇಳ್ರಿ, ವಾಹನ ಚಲ್ಸೋ ಚಲಿಸುವಾಗಂತೂ ಕೇಳ್ಕೊತ್ಕೊಂಡ್ರಿ. ಮನ್ಯಾಗ ನಿಮ್ಗೆ ಬ್ಯಾಸರ ಬಂದಾಗ, ವಾಕಿಂಗ್ ಹೋದಾಗ, ಕಾಲೇ ಕುಂತಾಗ ಮನ್ಯಾಗ ಹಚ್ಚಿ ಕೇಳ್ಕೊಂತ ಕೊಂಡ್ರಿ. ಎಷ್ಟು ಆನಂದ ಈ ಗುರು ಚರಿತೆ ಒಳಗೆ. ಇಂತಹ ಗುರುವಿನ ಚರಿತೆಯ ಮುಂದುವರಿದ ಭಾಗವನ್ನ ನಾನು ಮುಂದಿನ ಭಾಗದಲ್ಲಿ ತಮ್ಗ ತಿಳಿಸ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.